ಜೈ ಭಾರತ್, ವಂದೇ ಮಾತರಂ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಅವರ ರಾಷ್ಟ್ರವನ್ನು ಎಷ್ಟು ಬಲಿಷ್ಠವಾಗಿ ಮುನ್ನಡೆಸುತ್ತಿದ್ದಾರೆ ಅಂತ ಗೊತ್ತೇ ಇದೆ. ಅವರು ಎದುರಾಳಿಯನ್ನು ಮಟ್ಟ ಹಾಕಲು ಯಾವ ರೀತಿಗೆ ಬೇಕಾದರೂ, ಯಾವ ಹಂತಕ್ಕೆ ಬೇಕಾದರೂ ತಲುಪುತ್ತಾರೆ. ಎದುರಾಳಿ ಎಲ್ಲೇ ಇದ್ರೂ ಕೂಡ ಅಲ್ಲಿ ನುಗ್ಗಿ ಹೊಡಿತಾರೆ. ಆದರೆ ಅವರ ವಿರುದ್ಧ ಕೆಲವೊಂದು ಪ್ರಕರಣಗಳು ದಾಖಲಾಗಿವೆ. ಆ ಪ್ರಕರಣಗಳು ದಾಖಲಾಗಿದ್ದು ಈ ಪ್ಯಾಲೆಸ್ತೀನ್ ಮೇಲೆ ಯುದ್ಧ ಮಾಡಿದ್ದಕ್ಕೆಲ್ಲ, ಲೆಬನನ್ ಹಾಗೂ ಇರಾನ್ ಮೇಲೆ ದಾಳಿ ಮಾಡಿದ್ದಕ್ಕೆ ಕೂಡ ಅಲ್ಲ, ಬದಲಾಗಿ ಭ್ರಷ್ಟಾಚಾರದ ಆರೋಪದ ಮೇಲೆ. ಅವರ ಮೇಲೆ ಕೆಲವೊಂದು ಭ್ರಷ್ಟಾಚಾರದ ಆರೋಪಗಳಿವೆ. ಈ ನಿಟ್ಟಿನಲ್ಲಿ ಅವರು ಕೋರ್ಟಿಗೂ ಕೂಡ ಹಾಜರಾಗಿದ್ದಾರೆ. ಹಾಗಾದರೆ ಅವರ ಮೇಲಿರುವ ಭ್ರಷ್ಟಾಚಾರ ಆರೋಪಗಳೇನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಇಸ್ರೇಲ್ನಲ್ಲಿ ಒಂದು ಟೆಲಿಕಾಂ ಸಂಸ್ಥೆ ಇದೆ, ಅದರ ಹೆಸರೇ ಬೆಜಾಕ್. ಈ ವಿಚಾರ ಏನಪ್ಪ ಅಂದರೆ, ಈ ಬೆಜಾಕ್ ಕಂಪಿಗೆ ಪರವಾನಗಿ ದೊರಕಿಸಿಕೊಡಲು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಆ ಟೆಲಿಕಾಂ ಪರ ಒಂದು ಆ ಪರವಾನಗಿ ಸಿಕ್ಕುವ ಹಾಗೆ ಮಾಡಿದ್ರಂತೆ. ಅದು ಕೂಡ 4200 ಕೋಟಿ ರೂಪಾಯಿ ಮೌಲ್ಯದ ಪರವಾನಗಿ. ಆದರೆ ಇಲ್ಲಿಯೂ ಕೂಡ ನೆತನ್ಯಾಹು ಅವರು ಒಂದು ಕಂಡೀಷನ್ ಹಾಕಿದ್ರಂತೆ. ಅದೇನೆಂದರೆ, ಈ ಪರವಾನಗಿ ಸಿಕ್ಕಿದ ಕೂಡಲೇ ಈ ಮಾಧ್ಯಮ, ಈ ಟೆಲಿಕಾಂ ಸಂಸ್ಥೆ ಏನಿದೆ ಅದರ ನಿಯಂತ್ರಣದಲ್ಲಿರುವ ಈ ಸುದ್ದಿ ಸಂಸ್ಥೆಗಳು ಬೆಂಜಮಿನ್ ನೆತನ್ಯಾಹು ಅವರ ಪರವಾಗಿ ಹಾಗೂ ಅವರ ಪತ್ನಿಯ ಪರವಾಗಿ ಈ ಪ್ರಚಾರ ಮಾಡಬೇಕು. ಅವರು ಯಾವ ರೀತಿ ಕೆಲಸ ಮಾಡುತ್ತಿದ್ದಾರೆ, ಹೇಗೆ ಅವರು ರಾಷ್ಟ್ರಕ್ಕೆಲ್ಲ ಒಳ್ಳೆಯದು ಕೆಲಸ ಮಾಡುತ್ತಿದ್ದಾರೆ, ಇನ್ನು ಇದಕ್ಕೆ ಸಪೋರ್ಟಿವ್ ಆಗಿ ಅವರ ಪತ್ನಿಯ ಕೂಡ ವಿಚಾರದ ಬಗ್ಗೆ ಕೂಡ ಪ್ರಚಾರ ಮಾಡಬೇಕು ಅಂತ ಈ ನೆತನ್ಯಾಹು ತಿಳಿಸಿದ್ರಂತೆ. ಇದರಿಂದಾಗಿ ಅವರಿಗೆ ನಂಬಿಕೆ ದ್ರೋಹ, ಲಂಚ ಹೀಗೆ ಕೆಲವೊಂದು ಪ್ರಕರಣಗಳು ದಾಖಲಾಗಿವೆ. ಇನ್ನು ಎರಡನೇ ಪ್ರಕರಣ ಏನಂದರೆ, ಕೆಲವೊಂದು ಹಾಲಿವುಡ್ ಫಿಲ್ಮ್ಗಳಿಗೆ ಒಂದು ಬಂಡವಾಳ ಹಾಕುತ್ತಿರುವ ನಿರ್ಮಾಪಕರಾಗಿರುವ ಅರ್ನಾನ್ ಮಿಲ್ಟನ್ ಅವರಿಂದ ಸುಮಾರು 2 ಕೋಟಿ ರೂಪಾಯಿ ಮೌಲ್ಯದ ಒಂದು ವಸ್ತುಗಳನ್ನು ಪಡೆದಿದ್ರಂತೆ. ಇನ್ನು ಅವರ ಉದ್ದಿಮೆಗಳಿಗೆ ಬೆಂಜಮಿನ್ ನೆತನ್ಯಾಹು ಅವರು ಸಹಾಯ ಮಾಡಿದಾರಂತೆ ಕೇಳಿ ಒಂದು ಆರೋಪವೂ ಕೂಡ ಇದೆ. ಇನ್ನೊಂದು ಪ್ರಕರಣವೇನೆಂದರೆ, ಇಸ್ರೇಲ್ನಲ್ಲಿರುವ ವೃತ್ತಪತ್ರಿಕೆಯಾಗಿರುವ ಯಾಡಿಯಾತ್ ಆರೋನಾಥ್ ಅದರ ಮಾಲೀಕ ಅರ್ನಾನ್ ಮೊಯ್ಸ್ ಇವರ ಜೊತೆನೂ ಒಳ ಒಪ್ಪಂದ ಮಾಡಿಕೊಂಡಿದ್ದಾರಂತೆ. ಅದೇನೆಂದರೆ, ಈ ಪತ್ರಿಕೆ ಏನಿದೆ ಈ ನೆತನ್ಯಾಹು ಪರ ವಿಚಾರವನ್ನು ಬರೀಬೇಕು, ಅವರ ಒಳ್ಳೆ ಕೆಲಸಗಳನ್ನು ಕೂಡ ಬರೀಬೇಕು ಅಂತ. ಈ ನೆತನ್ಯಾಹು ಏನು ಮಾಡುತ್ತಿದ್ದಾರಂದ್ರೆ, ಇದರ ವಿರುದ್ಧ ಪತ್ರಿಕೆಯಾದಂತಹ ಕೆಲವೊಂದು ಪತ್ರಿಕೆಗಳಿಗೆ ಇವರು ನಿರ್ಬಂಧವನ್ನು ಹೇರುತ್ತಿದ್ದರು. ಅವರ ಪತ್ರಿಕೆಗಳು ಕಡಿಮೆ ಮಾರಾಟ ಆಗುವ ಹಾಗೆ ಇವರು ನೋಡಿಕೊಳ್ಳುತ್ತಿದ್ದರು. ಹೀಗಂತ ಇವರ ಮೇಲೆ ಕೆಲವೊಂದು ಆರೋಪಗಳಿವೆ. ಇನ್ನು ಇದೇ ವಿಚಾರವಾಗಿ ನೆತನ್ಯಾಹು ವಿರುದ್ಧ ಈ ಕೋರ್ಟ್ನಲ್ಲಿ ವಾದ ವಿವಾದಗಳು ನಡೆಯುತ್ತಿದೆ. ಇದು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೋ ಗೊತ್ತಿಲ್ಲ.
ಒಂದು ವೇಳೆ ಅಪರಾಧ ಸಾಬೀತಾದರೆ ನೆತನ್ಯಾಹು ಅವರಿಗೆ ಶಿಕ್ಷೆ ವಿಧಿಸುವ ಸಾಧ್ಯತೆಯೂ ಇದೆ. ಈ ಬೆಂಜಮಿನ್ ನೆತನ್ಯಾಹು ಇಸ್ರೇಲ್ನ ಪ್ರಭಾವಿ ಪ್ರಧಾನಿಗಳಲ್ಲಿ ಕೂಡ ಒಬ್ಬರು. ಇವರು ದೃಢ ನಿರ್ಧಾರಗಳನ್ನು ಕೈಗೊಳ್ಳುತ್ತಾರೆ ಹಾಗೂ ಇದು ಪುಟ್ಟ ರಾಷ್ಟ್ರವಾದರೂ ಒಂದು ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದರು. ಈ ಆರೋಪ ಬಂದ ನಂತರ ಅವರ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತದೆ ಅಂತ ಮುಂಬರುವ ದಿನಗಳಲ್ಲಿ ಗೊತ್ತಾಗಲಿದೆ ಹಾಗೂ ಅಧಿಕಾರದ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತದೆ ಅಂತ ಮುಂಬರುವ ದಿನಗಳಲ್ಲಿ ಗೊತ್ತಾಗಲಿದೆ. ಯಾಕೆಂದರೆ ಈ ಪ್ರಕರಣಗಳಲ್ಲಿ ತಪ್ಪಿತಸ್ಥ ಅಂತ ಗೊತ್ತಾದ ಕೂಡಲೇ ಅವರು ಶಿಕ್ಷೆಗೊಳಗಾಗುತ್ತಾರೆ. ಅಕಸ್ಮಾತ್ ಅವರ ವಿರುದ್ಧ ಬಂದ ಆರೋಪಗಳಲ್ಲಿ ಸುಳ್ಳು, ಅವರ ವಿರುದ್ಧ ಯಾವ ರೀತಿಯ ಒಂದು ಆಧಾರ ಇಲ್ಲ ಅಂತ ಗೊತ್ತಾದರೆ ಅವರನ್ನು ಈ ಪ್ರಕರಣಗಳಿಂದ.